ಚಳ್ಳಕೆರೆ ನಗರಸಭೆ ಕಚೇರಿಯಲ್ಲಿನ ಸಾರ್ವಜನಿಕರ ಕೆಲಸ ವಿಳಂಬ ಧೋರಣೆಯಿಂದ ಜನಸಂಪರ್ಕ ಸಭೆಯಲ್ಲಿ ನಗರಸಭಾ ಕಚೇರಿಯ ಸಿಬ್ಬಂದಿಗಳ ವಿರುದ್ಧ ದೂರಿನ ಸುರಿಮಳೆಯಗೈದ ಬೆನ್ನಲ್ಲೇ ಬಹಳ ದಿನಗಳ ಕಾಲ ಕಚೇರಿಯಲ್ಲಿದ್ದ 5 ಜನ ಸಿಬ್ಬಂದಿಗಳ ವರ್ಗಾವಣೆ ನಂತರ ನಗರದಲ್ಲಿ ಪರ ವಿರೋಧ ಸ್ವರ ಕೇಳಿ ಇನ್ನು ಬಹಳ ದಿನಗಳಿಂದ ಉಳಿದ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಬೇಕು ಅನ್ನೋ ಮಾತುಗಳು ಕೇಳಿಬಂದಿವೆ. ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವ ಬೆನ್ನಲ್ಲೇ ಇನ್ನೂ 10 ಜನ ಸಿಬ್ಬಂದಿಗಳ ವರ್ಗಾವಣೆಯಾಗ್ತಾರಾ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹಾಗಾದ್ರೆ ಯಾರೆಲ್ಲ ಇದ್ದಾರೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ವರ್ಗಾವಣೆ ಪಟ್ಟಿ ಹೊರಬಂದ ನಂತರವೇ ಗೊತ್ತಾಗಬೇಕಿದೆ. ಇನ್ನು ಶಾಸಕ ಟಿ ರಘುಮೂರ್ತಿ ಅವರು ನಗರಸಭೆ ಕಚೇರಿಯಲ್ಲಿ ಅಕ್ಟೋಬರ್ 9ರಂದು ಸಾರ್ವಜನಿಕ ಕುಂದುಕೊರತೆ ಸಭೆಯಲ್ಲಿ ಈ ಸ್ವತ್ತು ಖಾತೆ, ಖಾತೆ ಬದಲಾವಣೆ ವಿಳಂಬ, ಖಾತೆ ಮಾಡಲು ಲಕ್ಷಗಟ್ಟಲೆ ಲಂಚದ ಆರೋಪಗಳ ಸುರಿಮಳೆಗಳಿಂದ ಕೆಲಸ ಮಾಡದ ಸಿಬ್ಬಂದಿಗಳು ನೀವಾಗಿ ನೀವೇ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿ ಅಂತ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಬೆನ್ನಲ್ಲೇ ನಗರಸಭಾ ಸಿಬ್ಬಂದಿಗಳು ಶಾಸಕರ ಮನೆಗೆ ಹೋಗಿ ಕೆಲವು ತಾಂತ್ರಿಕ ದೋಷದಿಂದ ಕಚೇರಿ ಕೆಲಸ ವಿಳಂಬವಾಗಿದೆ, ಸರಿಪಡಿಸ್ಕೊಳ್ತೇವೆ ಅಂತ ಶಾಸಕಿಗೆ ಮನವರಿಕೆ ಮಾಡಿ ರಿಕ್ವೆಸ್ಟ್ ಕೇಳಿದ್ದಾರೆ. ಆದರೂ ಸಹ 5 ಜನರ ವರ್ಗಾವಣೆ ಪಟ್ಟಿ ದಿಢೀರ್ ಬಿಡುಗಡೆಯಾದ ಬೆನ್ನಲ್ಲೇ ಇನ್ನೂ 10 ಜನರ ಪಟ್ಟಿ ಸಿದ್ಧವಾಗಿದೆ ಎಂಬ ಮಾತುಗಳು ಸಹ ಕೇಳಿ ಬರ್ತಿದೆ. ವರ್ಗಾವಣೆ ಪಟ್ಟಿ ಬಿಡುಗಡೆ ತನಕ ಯಾರೆಲ್ಲ ವರ್ಗಾವಣೆ ಆಗಿದ್ದಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Mounesh Achar, NKS TV4, Challakere.